Thug Life cinema ಬಹಿಷ್ಕರಿಸುವ ಕರೆ ಹಿನ್ನೆಲೆಯಲ್ಲಿ ಕನ್ನಡಪರ ಹೋರಾಟಗಾರರಿಗೆ ಪೊಲೀಸರಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ಥಗ್ ಲೈಫ್ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಪ್ರತಿಭಟನೆಯನ್ನ ಮಾಡಬೇಕು, ಬೇರೆಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸಬಾರದು ಅಂತ ಹೇಳಿ ಪೊಲೀಸರಿಂದ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಥಿಯೇಟರ್ಗೆ ಮುತ್ತಿಗೆ ಹಾಕುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿಗೂ ನೋಟಿಸ್ ಜಾರಿಯಾಗಿದೆ. ಕರವೇ ಪ್ರವೀಣ್ ಶೆಟ್ಟಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ನಾವು ಚಿತ್ರ ಬಿಡುಗಡೆಗೆ ವಿರೋಧವನ್ನ ಮಾಡಿಲ್ಲ, ಪ್ರತಿಭಟನೆಯನ್ನ ಮಾಡ್ತೇವೆ ಅಂತ ಕೂಡ ಹೇಳಿಲ್ಲ. ಆದ್ರೂ ಪೊಲೀಸರು ಮನೆ ಸುತ್ತಲೂ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಕನ್ನಡ ಹೋರಾಟಗಾರರನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕನ್ನಡ ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಓಪನ್ ಮಾಡ್ತಾ ಇದ್ದಾರೆ. ತಮಿಳುನಾಡು ಜನರೇ ತಿರಸ್ಕರಿಸಿರುವಂತಹ ಚಿತ್ರ ಅದು. ನಾವು ಹೋಗಿ ಮೂವಿ ನೋಡ್ತೇವೆ, ನೋಡೋಣ ಹೇಗಿದೆ ಮೂವಿ ಅಂತ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಈ ಬೆನ್ನಲ್ಲೇ ಕನ್ನಡ ಪರ ಹೋರಾಟಗಾರರಿಗೆ ಪೊಲೀಸರಿಂದ ನೋಟಿಸ್ ಅನ್ನ ನೀಡಲಾಗ್ತಾ ಇದೆ. ಸ್ವಾಭಿಮಾನಿ ಕನ್ನಡಿಗರು ಸಿನಿಮಾ ಬಹಿಷ್ಕರಿಸುವಂತೆ ಈಗಾಗಲೇ ಕರೆಯನ್ನ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಥಗ್ ಲೈಫ್ ಸಿನಿಮಾ ವಿರುದ್ಧ ಫ್ರೀಡಂ ಪಾರ್ಕ್ ಹೊರತುಪಡಿಸಿ ಬೇರೆಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಬಾರದು ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಲಾಗಿದೆ. ಸಿನಿಮಾ ಬಿಡುಗಡೆಯ ವೇಳೆ ಥಿಯೇಟರ್ಗೆ ಮುತ್ತಿಗೆ ಹಾಕುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಸಿನಿಮಾ ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿ ವಿತರಕರು ಕೂಡ ಹೇಳ್ತಾ ಇದ್ರು. ಬಟ್ ಆದ್ರೆ ಕೆಲವು ಕಡೆ ಸಿನಿಮಾ ರಿಲೀಸ್ ಆಗಿದೆ. ಸೊ ಹಾಗಾಗಿ ಹೋರಾಟ ನಾವು ನಿಲ್ಲಿಸೋದಿಲ್ಲ ಅಂತ ಹೇಳಿ ಕರವೇ ಗುಡುಗಿತ್ತು. ಈ ರಾಜ್ಯದಲ್ಲಿ ಕಮಲ್ ಅಭಿನಯದ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಸೂಚನೆ. ನಾವು ಗೌರವವನ್ನ ಮಾಡ್ತೇವೆ, ಆದ್ರೆ ಈ ನೆಲದ ಹಕ್ಕಿನ ಅನ್ವಯ kamal haasan ವಿರುದ್ಧ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಅವರನ್ನ ಮಾತನಾಡಿಸಿದ್ದಾರೆ ನನ್ನ ಕಲೀಗ ಚರಣ್. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಅವರು ನೋಡ್ತಾ ಹೋಗೋಣ.
ಥಗ್ ಲೈಫ್ ಚಿತ್ರದ ವಿರುದ್ಧವಾಗಿ ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನು ಹೊರಗಾಕಿದ್ರು. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ರಿಲೀಸ್ ಮಾಡಬೇಡ ಅಂತ ಹೇಳಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಆದ್ರೆ ಈಗ ಸದ್ಯ ಸುಪ್ರೀಂ ಕೋರ್ಟ್ ಥಗ್ ಲೈಫ್ ಚಿತ್ರಕ್ಕೆ ಕರ್ನಾಟಕದಲ್ಲಿ ರಿಲೀಸ್ ಮಾಡಲಿಕ್ಕೆ ಅನುಮತಿಯನ್ನ ಕೊಟ್ಟಿರುವುದು. ಅದರ ಜೊತೆ ಜೊತೆಗೆ ಒಂದಿಷ್ಟು ಕನ್ನಡ ಪರ ಹೋರಾಟಗಾರರಿಗೆ ಕೂಡ ನೋಟಿಸ್ ಅನ್ನ ಕೂಡ ನೀಡಿರುವಂತ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಪ್ರವೀಣ್ ಶೆಟ್ಟಿ ಅವರಿದ್ದಾರೆ. ಸರ್, ಪ್ರಮುಖವಾಗಿ ಹೋರಾಟವನ್ನ ಮಾಡಿದ್ರಿ, ಥಗ್ ಲೈಫ್ ಚಿತ್ರವನ್ನ ರಿಲೀಸ್ ಮಾಡದಂತೆ. ಈಗ ಸುಪ್ರೀಂ ಕೋರ್ಟ್ ಅನುಮತಿಯನ್ನ ನೀಡಿದೆ, ಮತ್ತೆ ಅದರ ಜೊತೆಗೆ ನಿಮ್ಮಗಳಿಗೆ ಒಂದಿಷ್ಟು ಹೋರಾಟ ಮಾಡದಂತೆ ಸೂಚನೆಯನ್ನ ಕೂಡ ನೀಡಿದೆ. ಇದ್ರ ಬಗ್ಗೆ
ನಾವು ಥಗ್ ಲೈಫ್ ಕರ್ನಾಟಕದಲ್ಲಿ ಬಿಡುಗಡೆ ಆಗಲಿಕ್ಕೆ ಅವ್ರು ಬಂದಿಲ್ಲ.
ನಾವು ಅದನ್ನ ನಿಲ್ಲಿಸಲಿಕ್ಕೆ ಹೋಗಿಲ್ಲ. ನಾವು Kamal Haasan ವಿರುದ್ಧ ಹೋರಾಟವನ್ನು ಮಾಡಿರುವಂಥದ್ದು, ಕನ್ನಡ ಭಾಷೆ ವಿರುದ್ಧ, ಕನ್ನಡಿಗರ ವಿರುದ್ಧ ಮಾತಾಡಿರೋದಕ್ಕೆ ನಾವು Kamal Haasan ವಿರುದ್ಧ ಹೋರಾಟ ಮಾಡಿರುವಂಥದ್ದು. Kamal Haasan ವಿರುದ್ಧ ನಮ್ಮ RT ನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಜಾಗದಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ತನಕ ಪೊಲೀಸರು ಅವನ ಮೇಲೆ ಕೇಸನ್ನು ದಾಖಲು ಮಾಡಿಲ್ಲ. ಆದರೆ ನಾವಿನ್ನು ಹೋರಾಟ ಮಾಡ್ತೀವಿ ಅಂತ ಹೇಳಿಲ್ಲ, ಸಿನಿಮಾ ರಿಲೀಸ್ ಆಗೋದೇ ಗೊತ್ತಿಲ್ಲ. ಆವಾಗಲೇ ಪೊಲೀಸರು ನಿನ್ನೆಯಿಂದ ನಮ್ಮ ಮನೆ ಹತ್ರ ವಾಚ್ ಮಾಡ್ತಾ ಇದ್ದಾರೆ. ನಾವು ಯಾರು ದರೋಡೆಕೋರಲ್ಲ ಅಥವಾ ಡಕಾಯಿತರಲ್ಲ ಅಥವಾ ಕನ್ನಡದ ಹೆಸರಲ್ಲಿ ಏನು ಲೂಟಿ ಮಾಡಿಲ್ಲ ಅಥವಾ ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಯಾವ ಅಂಗಡಿ ಎದುರುಗಡೆ ಚೀಟಿ ಕೊಡೋಕೆ ಹೋಗಿಲ್ಲ ದುಡ್ಡು ಕೊಡಿ ಅಂತ. ಕನ್ನಡದ ಉಳಿವಿಗಾಗಿ, ಕರ್ನಾಟಕದ ಉಳಿವಿಗಾಗಿ, ಕನ್ನಡಿಗರ ಪರವಾಗಿ ಧ್ವನಿ ಎತ್ತಲಿಕ್ಕೆ ದಿಟ್ಟವಾಗಿ ನಿಂತಿದ್ದೀವಿ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ, ಮುಂದಿನ ಪರಿಸ್ಥಿತಿಗಳು ನೋಡಿದರೆ ಕನ್ನಡ ಹೋರಾಟಗಾರರು ರಸ್ತೆಗಳಿರೋದು ಕಷ್ಟ ಆಗುತ್ತೆ ಅನಿಸುತ್ತೆ. ಇಂಥ ಸಂದರ್ಭದಲ್ಲಿ ವಾಣಿಜ್ಯ ಮಂಡಳಿ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಎಲ್ಲರೂ ಇದ್ರ ಪರವಾಗಿದ್ದಾರೆ. ಇವತ್ತು ಥಗ್ ಲೈಫ್ ಸಿನಿಮಾವನ್ನು ಇಡೀ ಕನ್ನಡಿಗರು ಮಾತ್ರ ಅಲ್ಲ, ತಮಿಳುನಾಡಲ್ಲೇ ಅದನ್ನ ಬಹಿಷ್ಕಾರ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಏನು ಉದ್ಧಾರ ಆಗುತ್ತೆ? ಅದನ್ನ ವಿತರಕರು ಇಲ್ಲ ಇವತ್ತು ಅದನ್ನ ಬಿಡುಗಡೆ ಮಾಡಲಿಕ್ಕೆ. ಆಮೇಲೆ ಥಿಯೇಟ್ರ್ ಮಾಲೀಕರು ಅದನ್ನ ಹಾಕೊಳ್ಳಲ್ಲ. ಇಷ್ಟೆಲ್ಲ ವಿರೋಧ ಕಟ್ಕೊಂಡಾದ್ಮೇಲೆ ಯಾರೂ ಹಾಕೋಕೆ ಹೋಗಲ್ಲ. ಇಂಥ ಸಂದರ್ಭದಲ್ಲಿ ಈ ವಾತಾವರಣ ಸೃಷ್ಟಿಯಾಗುವಂಥ ಸರಿ ಇಲ್ಲ ಅನ್ನೋಂಥ ನನ್ನ ಅನಿಸಿಕೆ.
ಸರ್, ಈಗ ಒಂದು ವೇಳೆ ಚಿತ್ರ ಕರ್ನಾಟಕದಲ್ಲಿ ತೆರೆ ಕಂಡ್ರೆ ಒಂದಿಷ್ಟು ಚಿತ್ರಮಂದಿರಗಳಲ್ಲಿ, ಇದು ಕರ್ನಾಟಕ ಜನರ ರೆಸ್ಪಾನ್ಸ್ ಹೇಗಿರ್ಬೋದು?
ಕರ್ನಾಟಕದ ಜನರು ಯಾರೂ ಹೋಗಲ್ಲ ಸಿನಿಮಾ ನೋಡೋಕ್ಕೆ. ಅಂದರೆ ಕನ್ನಡ ಹೋರಾಟಗಾರರೆಲ್ಲ ಸಿನಿಮಾ ನೋಡೋಕೆ ಹೋಗ್ತೀವಿ, ಅದಂತೂ ಪಕ್ಕ. ಸಿನಿಮಾ ನೋಡೋಕೆ ನಾವಂತೂ ಹೋಗಿ ಹೋಗ್ತೀವಿ.
ಸರ್, ಯಾವ ಕಾರಣಕ್ಕೆ ಸರ್ ಆ ಚಿತ್ರವನ್ನ ನೋಡಬೇಕು ಅಂತ?
ಅಲ್ಲ, Kamal Haasan ನೋಡಲೇಬೇಕಲ್ವ, ಅದಕ್ಕಾಗಿ ನೋಡೋಕೆ ಹೋಗ್ತೀವಿ ಅನ್ನೋ ಅಂತ ನನ್ನ ಅನಿಸಿಕೆ.
ಸರ್, ಒಂದು ಕಾಲದಲ್ಲಿ ಕನ್ನಡ ಹೋರಾಟ ಅಂತ ಹೇಳಿದ್ರೆ ಒಂದು ಸ್ಫೂರ್ತಿ ಇತ್ತು ಮತ್ತೆ ಧೈರ್ಯ ಇತ್ತು. ಆದ್ರೆ ಈಗ ಎಲ್ಲೋ ಒಂದು ಕಡೆಯಲ್ಲಿ ಪೊಲೀಸರು ಕನ್ನಡ ಹೋರಾಟಗಾರರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು ನಡೀತಾ ಇದೆಯಾ?
ಪೊಲೀಸರು ಅಂತ ಹೇಳ್ತಾ ಇಲ್ಲ, ಪೊಲೀಸರ ಮೇಲ್ಗಡೆ ಅಧಿಕಾರಿಗಳು, ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಪೊಲೀಸರ ಮೇಲೆ ಒತ್ತಡ ಹಾಕಿ ಇವತ್ತು ಅನೇಕ ಜನ ಹೋರಾಟಗಾರರು, ನಾನು ನೋಡ್ತಾ ಇರುವಂಗೆ ತುಂಬ ಜನ, ಅನೇಕ ಜನ, ನಮ್ಮ ಮಂಜುನಾಥ್ ಗೌಡ ಇರ್ಬೋದು, ಬಸವರಾಜ್ ಪಡ್ಕೋಟಿ ಅನ್ನುವಂಥ ಒಬ್ಬ ಹೋರಾಟಗಾರ ಇರ್ಬೋದು, ಅಥವಾ ರೇಷ್ಮೆ ಸೀಮೆ ರಮೇಶ್ ಅಂತ ಇರ್ಬೋದು, ಇನ್ನೂ ಅನೇಕ ಜನ ಹುಡುಗರನ್ನ ಇವತ್ತು ರೌಡಿ ಶೀಟರ್ ಮಾಡಿದ್ದಾರೆ. ಅವ್ರು ಯಾರು ವೈಯಕ್ತಿಕ ಹಿತಾಸಕ್ತಿಗಾಗಿ ಯಾರ ಮೇಲೆ ದಾಳಿ ಮಾಡಿಲ್ಲ, ರಾಜಕೀಯಕ್ಕಾಗಿ ಬಸ್ ಸುಟ್ಟಿಲ್ಲ, ರಾಜಕೀಯಕ್ಕಾಗಿ ಬೆಂಕಿ ಸುಟ್ಟಿಲ್ಲ. ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ಅಹಿತಕರ ಘಟನೆ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ಹೋರಾಟಗಾರನ ರೌಡಿ ಶೀಟರ್ ಮಾಡುವಂಥದ್ದು, ಅವ್ರಿಗೊಂದು ಕುಟುಂಬ ಇರುತ್ತೆ. ಕನ್ನಡದ ಉಳಿವಿಗಾಗಿ, ಕನ್ನಡಿಗರ ಉದ್ಯೋಗಕ್ಕಾಗಿ, ಕನ್ನಡ ಅಸ್ತಿತ್ವಕ್ಕಾಗಿ, ಕನ್ನಡಿಗರ ಪರವಾಗಿ, ಇವತ್ತು ಪೊಲೀಸರ ಪರವಾಗಿರ್ಬೋದು ಅಥವಾ KSRTC driver conductor ಪರವಾಗಿ ಹೋರಾಟ ಮಾಡಲಿಕ್ಕೆ ಸೊಲ್ಲೆತ್ತುವಂಥವ್ರು ಕನ್ನಡ ಹೋರಾಟಗಾರರು ಬಿಟ್ಟರೆ ಇನ್ಯಾರೂ ಇಲ್ಲ. ಆದ್ದರಿಂದ ಇಂಥ ಬೆಳವಣಿಗೆಗಳು ನಡಿಬಾರ್ದು. ಹೋರಾಟಗಾರರ ಮನೆ ಎದುರುಗಡೆ ಪೊಲೀಸ್ ಹಾಕುವಂಥದ್ದು, ಪೊಲೀಸರನ್ನು ಕಳಿಸುವಂಥದ್ದು, ಇದನ್ನೆಲ್ಲ ಈ ಸಿಸ್ಟಮನ್ನು ನಾವು ಯಾರೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಇದಿಷ್ಟು ಕರವೇ ಪ್ರವೀಣ್ ಶೆಟ್ಟಿ ಅವರ ಮಾತಾಗಿರುವಂಥದ್ದು. ಒಂದೆಡೆ ಚಿತ್ರ ರಿಲೀಸ್ ಆದ್ರೂ ನಾವು ಚಿತ್ರವನ್ನ ನೋಡ್ತೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇರುವಂತ, ಯಾಕಂತ ಹೇಳಿದ್ರೆ Kamal Haasanಗೆ ಇದು ಗೊತ್ತಾಗಬೇಕು, ಕನ್ನಡಿಗರು ನೋಡದೇ ಇದ್ರು ಕನ್ನಡ ಪರ ಹೋರಾಟಗಾರರು ನೋಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಅವ್ರಿಗೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿತ್ರವನ್ನ.